ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂತೀನಿ. ನಾನು ಆರಾಮದೀನಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ.
ಮಮ್ಮಿ ಫುಲ್ ಖುಷಿ ಇವತ್ತು.
ಓ ಫುಲ್ ಖುಷಿ ಮಾ ಇವತ್ತು.
ಯಾಕಂತಂತ ಹೇಳ್ಬಿಡು.
ಯಾಕಂತ ಹೇಳಿದ್ರ ನಮ್ದು ಫೇಸ್ಬುಕ್ ಪೇಜ್ ಐತಿ ಅಂತ ಹೇಳಿದ್ದೆ ರೀ. ಅಲ್ಲೂ arshiyanadafvlogs ಅಂತಂದೈತಿ. ಅಲ್ಲಿ ಆಗಲಿ ಆಲ್ರೆಡಿ 50K ಆಗೋದು ತಡನ ಆಗ್ಲಿಲ್ಲ ರೀ. ಮತ್ತು 50K ಮೇಲನ ಆಗೈತಿ ಹೊರತಾಗಿ ಕಡಿಮೆ ಆಗಿಲ್ಲ ರೀ. ಫಾಸ್ಟ್ ಅಂದ್ರೆ ಫಾಸ್ಟ್ ಆಗಿ ಅಲ್ಲಿ ಫಾಲೋವರ್ಸ್ ಬರಾಕತ್ತಾರ, ಭಾಳ ಸಪೋರ್ಟ್ ಮಾಡಾಕತ್ತಾರ, ಭಾಳ ಅಂದ್ರೆ ಭಾಳ ಖುಷಿ ಆಕತೈತಿ ನಮಗ ನಿಜವಾಗಿ ಹೇಳ್ಬೇಕಂತ ಹೇಳಿದ್ರ.
ಗ್ರೋ ಆಗತೈತದ ಚಾನಲ್.
ಆ 50K celebration ಅಂತಂದ್ರ ನಾವು ಕೇಕ್ ಗೀಕು ಏನು ತೊಗೊಂಬರಲ್ಲ ರೀ. ಅದನ್ನ ಏನ್ ಮಾಡ್ತೀವಿ ಅಂತಂದ್ರ ನಾನು ಮನಿಯೊಳಗ ಒಂದು ಸ್ವೀಟ್ ಮಾಡಾಕತ್ತೀನಿ ರೀ. ಸ್ವೀಟ್ ಮಾಡಿ ನಾನು ನನ್ನ ಮಕ್ಳು ತಿಂದು ಆಮೇಲೆ ಕಡೆ ಅಮ್ಮ ಅಜ್ಜಿಗೆ ಎಲ್ಲರೂ ಕರ್ಕೊಂಡು ತಿಂದು ಅದು ಹೆಂಗಾಗೈತಿ ಅಂತ ಅಂದು ನಿಮ್ ಜೋಡಿ ಶೇರ್ ಮಾಡ್ಕೊಂತೀವಿ ಫ್ರೆಂಡ್ಸ.
ಶೇರ್ ಮಾಡ್ಕೋತೀವಿ.
ಮತ್ತು ನಿಮ್ಮೆಲ್ಲರ ಸಪೋರ್ಟ್ ಸದಾ ಹಿಂಗ ಇರ್ಲಿ ಅಂತ ಅಂದು ನಾನು ನಿಮ್ಮಲ್ಲಿ ಕೇಳ್ಕೊಂತೀನಿ ಫ್ರೆಂಡ್ಸ. ಒಂದೊಂದು ಕಮೆಂಟ್ ಆಗಿರ್ಬೋದು, ನನಗೆ ಗೊತ್ತಿರ್ಲಾರಂಥ ವಿಷಯ ಆಗಿರ್ಬೋದು, ಮತ್ತೆ ನಾವೇನಾದ್ರೂ ಮನೆಯೊಳಗೆ ತಪ್ಪು ಮಾಡ್ದಂಥದ್ದು, ಒಂದು ಮನೆ ಕ್ಲೀನ್ ಮಾಡೋದ್ರಿಂದ ಹಿಡಿದು ಏನೋ ಒಂದು ವಿಷಯ ಇದ್ರು ನೀವು ನನ್ಗೆ ಹೇಳ್ತೀರಿ ಫ್ರೆಂಡ್ಸ. ಒಂದು ಫ್ರೆಂಡ್ಸ್ ಆಗಿಯೋ, ಒಂದು ಅಕ್ಕ ಆಗಿಯೋ, ತಂಗಿ ಆಗಿಯೋ, ತಾಯಿ ಆಗಿಯೋ, ಒಂದು ಮಗಳ ರೀತಿಯಲ್ಲೋ ನೀವು ನನಗೆ ಹೇಳ್ತೀರಿ. ಅದು ನನಗೆ ಭಾಳ ಇಷ್ಟ ಆಗುತ್ತೆ ಫ್ರೆಂಡ್ಸ. ನಿಮ್ಮೆಲ್ಲರ ಸಪೋರ್ಟು ಸದಾ ಹಿಂಗೆ ಇರಲಿ ಅಂತೇಳಂದು ನಾನು ನಿಮ್ಮಲ್ಲಿ ಬೇಡ್ಕೊಂತೀನಿ. ಇವಾಗ ನಾನು ಸ್ವೀಟ್ ಏನು ಮಾಡಾಕತ್ತೀನಿಪ್ಪ ಅಂತ ಹೇಳಿದ್ರ ಬಾದುಷಾ ಮಾಡಾತ್ತೀನಿ ರೀ. ನಾನು ಮಾಡೇ ಇಲ್ಲ ನಾನು ಒಟ್ಟ ಒಂದ್ಸಲನ. ಇವತ್ತು ಫಸ್ಟ್ ಟೈಮ್ ನಾನು ಮಾಡಾಕತ್ತೀನಿ ರೀ. ಇದು ಬಾದಾಮ್ ಪುರಿ ಅದಂತಾರಲ್ರಿ, ಅದನ್ನೆಲ್ಲ ಮಾಡಿದ್ದೆ ನಾನು. ಇವತ್ತು ನಾನು ಫಸ್ಟ್ ಟೈಮ್ ಬಾದುಷಾ ಮಾಡಬೇಕು ಅಂತ ಹೇಳಿ ಅನ್ಕೊಂಡು ಮಾಡಾಕತ್ತೀನಿ. ಅದು ಹೆಂಗೆ ಮಾಡೋದಂತಂದು ಭಾಳ ಈಜಿ ಇರ್ತೈತ್ರಿ ಅದು. ನಾವು ಅಂಗಡಿ ಒಳಗೆ ತೊಗೊಂಬಂದು ತಿನ್ನೋದಕ್ಕಿಂತ ನಾವು ಮನೆ ಒಳಗೆ ಮಾಡ್ಕೊಂಡು ತಿಂತೀವಲ್ರಿ, ಆರೋಗ್ಯಕರವಾಗಿರ್ತೈತಿ ಮತ್ತು ರುಚಿಕರವಾಗಿರ್ತೈತ್ರಿ. ಮತ್ತು ನಾವು ಹೆಂಗೆ ಮಾಡ್ತೀವಲ್ಲ ಅಂತ ಅನ್ನೋದು ಮತ್ತು ನಮ್ಮ ಮಕ್ಳನ್ನ ಕಲ್ಕೊಂತಾರಲ್ರಿ. ಹಾಗಾಗಿ ನಾನು ಮನೆ ಒಳಗೆ ಮಾಡಿ ಅದನ್ನ ತೋರ್ಸಾಕತ್ತೀನಿ ಫ್ರೆಂಡ್ಸ. ಮತ್ತು ನಾನು ಪದಕ ಸರ ಹಾಕೊಂಡಿನ್ರಿಪ್ಪ ಇವತ್ತು. ಹೆಂಗೆ ಕಾಣಕತೈತಿ ನಿಮ್ಮ ಪದಕ ಸರ ಅಂತ ಹೇಳ್ಬೇಕ್ರಿ.
ನಿಮ್ದಲ್ಲ ನಂದು.
ಆರಿಫ್ ಅಂದ್ ನೋಡ್ರಿಪ್ಪ, ಆರಿಫ್ ಅಂದ ಪದಕ ಸರ ನಾನು ಹಾಕೊಂಡಿನ್ರಿಪ್ಪ ಇವತ್ತು.
ಹಾಂ,
ಹೆಂಗ ಮೊನ್ನೆ ಹುಬ್ಳಿಗೆ ಹೋಗಿದ್ವಲ್ರಿ, ಅವತ್ತು ತೊಗೊಂಡದ್ಲ ರೀ ಆಕಿ. ಅವತ್ತು ತೊಗೊಂಬಂದಾಳ್ರಿ, ನಾನು ಹಾಕೊಂಡಿನ್ರಿ ಅದನ್ನ. ಹೇಳ್ರಿ ಅದು ಹೆಂಗಾಗಿತ್ತು ಅಂತ ಹೇಳಂದು. ಇವತ್ತು ನಾನು ಇದೆಲ್ಲ ರೆಡಿ ಆಗಿನಪ್ಪ ಅಂತ ಹೇಳಿದ್ರೆ ನನ್ನ ಮಗಳ ಕಾರಣ ರೀ ಅದಕ್ಕೆಲ್ಲ. ಅಮ್ಮ ನೀನು ಅಜ್ಜಿದು ಮೂಗ್ಬಟ್ಟ ಹಾಕೋಬೇಕು, ಅಜ್ಜಿದು ಸೀರೆನ ಉಟ್ಕೋಬೇಕು, ಇವತ್ತು ನಾನು ಕೊಟ್ಟಂತ ಬಳಿನ ಉಟ್ಕೋಬೇಕು ನೋಡ್ರಿ. ಬಳಿ ಅಕ್ಕಿ ಕೊಟ್ಟಂತ ಬಳಿ ರೀ ಇವು.
ಅವತ್ತ 2 ವರ್ಷ ಆತಲ್ಲ ಮಮ್ಮಿ ಅದು ಬಳಿ ಕೊಟ್ಟು ಹೋಗಿ ಪಾಪ ಸಬ್ಸ್ಕ್ರೈಬರ್ ಬಳಿ ಸೆಟ್.
ಬಂದು ನಮ್ಮ ಸಬ್ಸ್ಕ್ರೈಬರ್ ಕೊಟ್ಟು ಹೋಗಿದ್ರಿಪ್ಪ ಇವನ್ರಿ. ಸೆಟ್ಟ ಕೊಟ್ಟು ಹೋಗಿದ್ರಿ, ಒಂದು ಡಜನ್ ಸೆಟ್ ಇದ್ವು ನಾವು ಬೇರೆ ಬೇರೆ ಥರ ರೀ, ಅದನ್ನ ಕೊಟ್ಟು ಹೋಗಿದ್ರಿ.
ಬೇರೆ ಬೇರೆ ಚಾಕ್ಲೇಟಿ, ಪಿಂಕ್, ಯೆಲ್ಲೋ.
ಅದ್ರಾಗಿನ ಬಳಿ ನನ್ನ ಮಗಳು ಕೊಟ್ಟಾಳ್ರಿ. ಆಕಿದ ಇವತ್ತೆಲ್ಲ ನಂದು ಗೆಟಪ್ ಚೇಂಜ್ ಮಾಡಿದ್ರಿ. ಇವಾಗ ನೋಡ್ರಿ ಬಾದುಷಾ ಮಾಡಾಕ ಏನೇನ್ ಬೇಕಂತ ಅಂದು ನಾನೆಲ್ಲ ತಗೊಂಡಿನಿ. ಮತ್ತೆ ಸ್ವಲ್ಪ ಚೇಂಜಸ್ ಇರ್ಲಿ ಅಂತ ಅಂದು ನಾನು ಮ್ಯಾಲೆ ಅದನ್ನ ರೆಸಿಪಿ ಮಾಡಾಕತ್ತೀನಿ ಫ್ರೆಂಡ್ಸ. ನೋಡ್ರಿ, ಇಲ್ಲಿ ಮಾಡಿದ ರೆಸಿಪಿ ನಿಮ್ಗೆ ಎಲ್ಲರಿಗೂ ಇಷ್ಟ ಅನಿಸ್ತು ಅಂತ ಹೇಳಿದ್ರೆ ನಾನು ಕಂಟಿನ್ಯೂ ಇಲ್ಲೇ ಮಾಡ್ತೀನಿ ರೀ.
ಮತ್ತೆ ಕೆಳಗೆ ಮ್ಯಾಗ ಹತ್ತದ ನಾನ.
ನೋಡ್ರಿ ಯಾಕೆ ಅಂತ ಹತ್ತದ. ನಾನು ಎಲ್ಲ ತೊಗೊಂಬಂದಿರ್ತೀನಿ ರೀ, ಹಂಗೇನಿಲ್ಲ. ಪಾಪ ನನ್ನ ಮಗು ಒಂದ ಓಡಾಡ್ತೈತಿ ಅಂತ ಹೇಳಂದ. ಇವಾಗ ಹರ್ಷ ಬಂದಾಡ್ರಿ, ಹರ್ಷನ್ ಓಡಾಡಕ್ ಹಚ್ಚಾನ್ರಿ ಈಗ.
ಯಾಕೆಲ್ಲ ಓಡ್ಬೇಕು ಬಾ.
ಈಗ ಇಲ್ಲಿ ನೋಡ್ರಿ ಮೊಸರು ತೊಗೊಂಡೇನ್ರಿ, ಒಂದು 4-5 ಟೀ ಸ್ಪೂನ್ ಅಷ್ಟು ಮೊಸರು ತೊಗೊಂಡ್ಬಿಟ್ಟೀನಿ ರೀ. ಗಟ್ಟಿ ಮೊಸರು ಅದು, ಅಂದ್ರೆ ಹುಳಿ ಇಲ್ಲ ರೀ ಅಂತ ಮೊಸರು ತೊಗೊಂಡಿನಿ. ಇದು ಬೇಕಿಂಗ್ ಪೌಡರ್, ಇದು ಒಂದು ಅರ್ಧ ಚುಟಿಗೆ ಅಷ್ಟು ರೀ. ಆಮೇಲೆ ಕಡೆ ಇದು ಬೇಕಿಂಗ್ ಸೋಡಾ ಅಂತಾರಲ್ರಿ, ಅಡುಗೆಗೆ ಉಪಯೋಗ ಮಾಡ್ತೀವಲ್ರಿ, ಅದು ಸ್ವಲ್ಪ ರೀ. ಅದು ಒಂದಿಷ್ಟು ತೊಗೊಂಡಿನಿ ರೀ. ಆಮೇಲೆ ಕಡೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಬಿಡಣ್ರಿ. ಇದನ್ನು ಈ ಥರ ಮಿಕ್ಸ್ ಮಾಡ್ಕೊಂಡ್ರಿ.
ಇನ್ನೂ ಸ್ವಲ್ಪ ಹಾಕ್ ಮಮ್ಮಿ ಮೊಸರು.
ಏಯ್ ಸಾಕಮ್ಮ.
ಎಲ್ಲರಿಗೂ ಆದಂಗೆ ಮಾಡಿ.
ಹ್ಞೂ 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 ಹಂಗೆ ಮಾಡ್ತೀನಿ ತಗೋ, ಎಲ್ಲರಿಗೂ ಆಗಂಗನ ಮಾಡ್ತೀನಿ.
ನನಗೆ ಪೂರ ಕೊಡ, ಭಾಳ ಕೆಲಸ ಮಾಡಿ.
ಏನಂತಂತ ಇಲ್ಲಿ 1.5 ಕಪ್ನಷ್ಟು ನಾನು ಏನು ಮಾಡೀನಪ್ಪ ಅಂತ ಹೇಳಿದ್ರೆ ಮೈದಾ ಹಿಟ್ಟು ಹಾಕೊಂಡೀನಿ ರೀ. ಹಾಕ್ಕೊಂಡು ಈಗ ಚಲೋ ಮಿಕ್ಸ್ ಮಾಡ್ಕೊಂಡ್ರಿ ಇದನ್ನ.
ಬಾದುಷಾ ಅಂದ್ರೆ ಹೆಂಗೆ ಮಮ್ಮಿ ಇದು?
ಬಾದುಷಾ ಅಂತ ಅಂದ್ರೆ ಅಂಗಡಿ ಒಳಗೆ ಸಿಗ್ತಾವಲ್ಲಮ್ಮ, ಮ್ಯಾಗ ದಾಡ ದಾಡಗತಿ ಇರ್ತೈತಲ್ಲ ಅದು.
ಹಾಂ ಹಾಂ ಹಾಂ, ಅದು ಒಳಗೆ ವಾ ಮಸ್ತ್ ಇರ್ತೈತೆ ಅದು.
ಹಾಂ ಹಾಂ ಮುರ್ಕೊಂಡು ತಿನ್ನಂಗಿಲ್ಲ ಅದನ್ನು. ಹಾಂ
ನಾನು ತಿಂದೀನಿ, ನಂಗೆ ಭಾಳ ಇಷ್ಟ ಅದು.
ಈಗ ನೋಡ್ರಿ, ಅದಕ್ಕೆ ಹಾಕಾಕ ದಾರಡ ಅಥವಾ ತುಪ್ಪ ತೊಗೋಬೇಕ್ರಿ. ನಾನು ದಾರಡ ಇಲ್ಲ ರೀ, ಹಾಗಾಗಿ ನಾನು ತುಪ್ಪನ ಹಾಕಿ ಸ್ವಲ್ಪ ಬಿಸಿ ಬಿಸಿ ತುಪ್ಪನ ಅದ್ರೊಳಗೆ ಹಾಕೋಬೇಕ್ರಿ ನಾವು.
ಸುಲ್ತಾನ್ ತೊಗೊಂಬಂದು ಕೊಟ್ಟನದು ಪಾಪ.
ಸುಲ್ತಾನ್ ತೊಗೊಂಬರ್ತೀರಿಪ್ಪ. ಇಲ್ಲದ ನಾನು ಹೋಗಾಕತ್ತಿದ್ದೆ, ತುಪ್ಪ ಆಗ್ಬಿಟ್ಟೈತ್ರಿ, ಖಾಲಿ ಆಗೈತೆ, ನಂಗೆ ತರಕ್ಕೆ ನೆನಪಾಗಿದ್ದಿಲ್ಲ ಅದು.
ನೀನೇನು ಹಾಕಿದಲ್ಲ ಮಮ್ಮಿ ನೀ ಎಲ್ಲ
ಹ್ಞೂ
ಕೆಬರಿ ಕೆಬರಿ.
ಶಾವ್ಗಿಗೆ ಈಗ ಇದನ್ನ ಬಿಸಿ ಮಾಡ್ಕೊಂಬಿಡನ್ರಿ.
ಹ್ಞೂ,
ಸ್ವಲ್ಪ ಹೆಂಗಿರ್ಬೇಕಪ್ಪ ಅಂತ ಹೇಳಿದ್ರೆ ಸುಡ್ಬೇಕ್ರ ತುಪ್ಪ. ಸುಡೋದನ್ನ ಹಿಟ್ಟಿನ ಮ್ಯಾಗ ಹಾಕೊಂಡ್ ಸ್ವಲ್ಪ ಚಲೋ ಹೊತ್ನಾಗ ಮಿದ್ದಿ ಅಂದ್ರೆ ನಾದಿ ಇಟ್ಟು ಬಿಡ್ಬೇಕ್ರಿ.
ತುಪ್ಪ ಒಳಗ ನಾದ್ಬೇಕೇನು ಮಮ್ಮಿ ಅದು?
ಚಲೋ. ಇಲ್ಲ ಇಲ್ಲ, ನೀರು ಹಾಕಿದ್ರೆ ನಡಿತೈತಿ, ನೀರು ಹಾಕಿದ್ರೆ ನಡಿತೈತಿ, ಸ್ವಲ್ಪ ನೀರು ಹಾಕೋಬೇಕು.
ಹಾಂ ಹಾಂ ಹಾಂ, ಚಂದ ಕಾಣತ್ತಿ ನೋಡಿ.
ಹೌದಾ, thank you Arifa.
ನಾನು ಹಂಗೆ ಸುಳ್ಳಪ್ಪಳ ಹೇಳಿದೆ.
ನಾನ ಕೇಳ್ಬೇಕಂದಿ ನೋಡ, ಏನ್ ಸುಳಪ್ಪ ಹೇಳಾಕತ್ತೀಯನ್ವಾ ಅಂತ ಹೇಳಂದ.
ಇಲ್ಲ ಕರೆಗೂ ಚಂದ ಕಾಣತಿ. ಕ್ಲಾರಿಟಿ ಚಂದ ಐತೆ ನೋಡಿ ಮಮ್ಮಿ, ಇಲ್ಲಿ ಚಲೋ ಬರ್ತೈತಿ.
ಹೌದಲ್ಲ?
ಇನ್ನು ಹೊರಗೆ ಭಾಳ ಚಲೋ ಬರ್ತಿತ್ತು.
ಹೊರ ಮಳಿ ಒಂದು ಹದಿತಲ್ಲಿ ಬಾ, ಗಿಚ್ ಗಿಚಿ ಅಂತ ಹೇಳಿ ಮಳಿ ಬರಕೈತಿ.
ಇಲ್ಲೇ ಮಳಿ ಒಳಗೆ ಇದು ಮಾಡ್ಬೇಕು ಮಮ್ಮಿ, ಬಿಸಿ ಬಿಸಿ ಬೋಂಡ.
ಬೋಂಡ ಮಾಡ್ಬೇಕಾ?
ಹ್ಞೂ,
ಮಾಡ್ಲೇನು ಬೋಂಡಾನ? ಏನೇ ಬೇಡ ಇವತ್ತು.
ಈಗ ಬೇಡ, ಕೆಳಗೆ ಮಾಡ್ಬೇಕು.
ಇನ್ನೊಂದು ಹೌದನ,
ಇಲ್ಲಿ ಬೇಡ, ಕೆಳಗೆ ಮಾಡ್ಬೇಕು.
ಮಾಡಂತ.
ಅಲ್ಲಿ ಕಟ್ಟಿ ಐತಲ್ಲ ನಮ್ದು, ಮಳೆ ಬರ್ತಿರ್ಬೇಕು, ಮಳ್ಯಾಗ ಬೋಂಡ ಮಾಡಬೇಕು, ಬೋಂಡ ತಿನ್ಬೇಕು ಬಿಸಿ ಬಿಸಿ ಮಳ್ಯಾಗ ಸ್ವಲ್ಪ ಆಟ ಆಡಿ.
ಹಾಂ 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 ಚಲೋ ಆಕೈತಲ್ಲ. ಹ್ಞೂ ಹ್ಞೂ ಇದು ತುಪ್ಪ ಬಿಸಿ ಆತಮ್ಮ ಇದು.
ಹ್ಞೂ,
ಈಗ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಸುಡ್ ಸುಡ ತುಪ್ಪನ ಇದ್ರೊಳಗೆ ಹಾಕೊಂಬಿಡೋಣ ಈಗ ನಾವು. ಹೊಕ್ಕಳ ತೊಗೊಂಬಂದೇ ಇಲ್ಲ ನಮ್ಮ ಕೆಳಗೆ, ಅದಕ್ಕೆ ಟವಲ್ ತೊಗೊಂಡಿ ನಾನು.
ಆಕಿಗೆ ಅರ್ಶಿಗೆ ಹೇಳಾತೇನು ತೊಗೊಂಬಂದಿಲ್ಲ ಆಕಿ.
ಈ ತುಪ್ಪ ಹಾಕಿದ್ನಲ್ಲ, ಹಾಕಿದ್ಮೇಲೆ ಇನ್ನು ಸ್ವಲ್ಪ ಮಿಕ್ಸ್ ಮಾಡೋಣ ಹಿಂಗೆ.
ಹ್ಞೂ
ಮಿಕ್ಸ್ ಮಾಡಿ ಇವಾಗ ಸ್ವಲ್ಪ ಸ್ವಲ್ಪ ನೀರು ಭಾಳ ಹಿಡಿಯಂಗಿಲ್ಲ, ಸ್ವಲ್ಪ ಸ್ವಲ್ಪ ನೀರು ತೊಗೊಂಡು ಚಲೋ ಹೊತ್ನ್ಯಾಗ ನಾದೋದು ಬೇಡ, ಲೈಟಾಗಿ ನಾದ್ಬೇಕು ಇದನ್ನು.
ಹಾಂ ಹ್ಞೂ, ಹಂಡ ಬಂಡ.
ಹಂಡ ಬಂಡ ನಾದ್ಬೇಕು ಇದನ್ನ, ಹಂಡ ಬಂಡ.
ಮಮ್ಮಿ, ಇನ್ನೊಂದು ಒಬ್ರು ಕಮೆಂಟ್ ಮಾಡಿದ್ರ, ಅಲಿಶಾ ಅಂತಂದು, ಅವ್ರದ್ದು ಬರ್ತಡೇ ಐತಂತ, ವಿಶ್ ಮಾಡ್ರಿ ಅಂತಂದು ಕಮೆಂಟ್ ಮಾಡಿ.
ಹಾಂ ಹಾಂ ಅಲ್ಲಿಶಾನ?
ಅಲಿಶಾ.
ಅಲ್ಲಿಶಾ.
ಅಲಿಶಾ, ಹಾಂ.
ಅಲ್ಲಿಶಾ ಅವ್ರಿಗೆ ನಮ್ಮ ಕಡೆಯಿಂದ ವಿಶ್ ಹ್ಯಾಪಿ ಬರ್ತಡೇ ರೀ. ಅವ್ರು 100 ಕಾಲ ಚೆನ್ನಾಗಿರ್ಲಿ ಅಂತ ಹೇಳಂದ ಆ ದೇವ್ರಲ್ಲಿ ನಾನು ಕೇಳ್ಕೊಂತೀನಿ ರೀ. ಆಯಸ್ಸು ಆರೋಗ್ಯ ಕೊಟ್ಟು ಆ ದೇವರು ಹಂಗ ಕಾಪಾಡ್ಲಿ ರೀ. ಇವಾಗ ಸ್ವಲ್ಪ ಸ್ವಲ್ಪ ನೀರು, ಯಾಕಂದ್ರೆ ಭಾಳ ಅಳಕನ ಆಗ್ಬಾರ್ದ್ರಿ, ಇದು ಭಾಳ ಗಟ್ಟಿನ ಆಗ್ಬಾರ್ದ್ರಿ. ಹಾಗಾಗಿ ಒಂದು ತುಸು ತುಸು ನೀರು ಹಾಕ್ಕೊಂಡು ಈ ಥರ ಭಾಳ ನಾದೋದನ್ನು ಬ್ಯಾಡ್ರಿ ಇದನ್ನು, ಇಷ್ಟ ಸಿಂಪಲಾಗಿ ಈ ಥರ ಕೈಯಾಗ ಇಡ್ಬೇಕ್ರಿ ಇದನ್ನು. ಯಾಕಂದ್ರೆ ಒಂದೊಂದು ಮಾಡೋದು ಒಂಥರ ಹದ ಇರ್ತಾವ್ರಿ ಅವು. ಅದು ಹೆಂಗೆ ಮಾಡಿದ್ರೆ ಹೆಂಗೆ ಹದ ಹಾಕವು ಅನ್ನೋದು ನಾವು ಕಲ್ತ್ಕೋಬೇಕಾಗಿದ್ರಿ ಇನ್ನು.
ನಿನಗೆಲ್ಲ ಬರ್ತೈತೆ ತಗೋವ,
ಈ ಥರ ಮಾಡ್ಕೊಂಡು ಇನ್ನೊಂದು ಹನಿ
ಇನ್ನ ಕಲ್ಕೋಬೇಕೇನು ನೀನು? ನಮಗೂ ಕಲಿಸ್ ಮಮ್ಮಿ ಈ ರೀತಿ ಎಲ್ಲ ರೆಸಿಪಿ ಮಾಡೋದು.
ಇಷ್ಟು ಮಾಡಿ ಮತ್ತು ನೋಡ್ಕೋಬೇಕು ನೀವು, ಈಗ ಮಾಡಾಕಂತಿಲ್ಲ ಈಗ.
ಹಂಗೆ ನೋಡ್ಕೊಳಲ್ಲ ನಾನು, ಇದು ವಿಡಿಯೋ ಸ್ಟಾರ್ಟ್ ಮಾಡಿ ಇಟ್ಬಿಡ್ತೇನೆ.
ಹ್ಞೂ ವಿಡಿಯೋ ಸ್ಟಾಪ್ ಮಾಡಿ ಇಟ್ಬಿಡ್ತೇನ.
ಅಯ್ಯೋ, ಭಾಳ ಅಳಕ್ ಮಾಡಿದ್ದೀನಿ ನೀನು.
ಇಲ್ಲ ಇಲ್ಲ ಇಲ್ಲ, ಸ್ವಲ್ಪ ನೆನಿಲ್ಲ ಅದು ಅಷ್ಟೇ ಸಾಕು. ಭಾಳ ಗಟ್ಟಿ ಆತಂದ್ರೆ ಹೆಂಗೆ ಕತ್ಕೋದೈತನ ಅದು, ಭಾಳ ಮತ್ತೆ ಮುರಿಬೇಕು ಅವನ್ನ. ಇಷ್ಟೇ ಇರಲಿ ಈಗ ಅದು, ಅದನ್ನ ಭಾಳ ನಾದೋದು ಬೇಡ.
ಹ್ಞೂ ಹ್ಞೂ
ಈಗ ಏನು ಮಾಡ್ತೀನಿ ಅಂದ್ರೆ ಮೊದಲು ಮುಚ್ಚಿ ಇಟ್ಬಿಡ್ತೀನಿ ಈಗ ಇದನ್ನ ಈ ಥರ.
ಮಳೆ ಬರತ್ತ
ಮಳೆ ಬರಾಕತ್ತ,
ಅಂಥದ್ದು ಮೊಬೈಲ್ ತೊಗೊಂಬಿಡು ಮಮ್ಮಿ ನೀನೊಂದು.
ತಗೊಂತೀನಿ.
ಅದ್ರಕ್ಕಿಂತ ಸ್ವಲ್ಪ ಸಣ್ಣ ತಗೋ, ನಿಮ್ಮ ಮೂಗ್ ಸಣ್ಣ ಹಾಕವಲ್ಲ ಅದಕ್ಕೆ.
ಹ್ಞೂ ಹ್ಞೂ ಬರಾಕಂತಾರಿಪ್ಪ.
ಮಳ್ಯಾಗ ಆಟ ಆಡತ್ತೇನು ಮಮ್ಮಿ?
ಇಲ್ಲವಾ, ಕೈ ತಪ್ಪಾಗ್ಬಿದ್ದೆ ನಾನು.
ಹಾಂ,
ಮಳಿ ಜೋರ ಬರಾಕತ್ ನೋಡು,
ಜೋರು ಬರತೈತೆ. ಹೌದು,
ಜೋರ ಬಂತ.
ನನಗೂ ಮಳ್ಯಾಗ ಆಟ ಆಡ್ಬೇಕನ್ಸತೈತಿ.
ಈಗ ನೋಡ್ರಿ ಸಕ್ರಿದ ಪಾನಕ ಮಾಡ್ಕೊಂಡ್ರಿ. ಇಲ್ಲಿ ಇದು ದೊಡ್ಡದೈತ್ರಿಪ್ಪ ಕಪ್ಪು, ಆದ್ರೂ ಒಂದು ಕಪ್ ತೊಗೊಂಡಿ ನಾನು. ಅರ್ಧ ಕಪ್ ನೀರು ಹಾಕೊಂಬಿಡಣ್ರಿ.
ನಾ ಸ್ವಲ್ಪ ಸಕ್ರೆ ತೊಗೊಂಡೆ ಅಂತೇಳಿ ಮಮ್ಮಿ, ನಂಗೆ ತಿನ್ಬೇಕನ್ಸತೈತಿ
ತಗೋ, ಅರ್ಧ ಕಪ್ ನೀರು ಹಾಕೊಂಡು ಈಗ ಇದನ್ನ ಸ್ವಲ್ಪ ಒಂದೇಳಿ ಪಾಕ ಅಂತಾರಲ್ರಿ, ಹಂಗೆ ಬರೋವರೆಗೂ ಕುದಿಸ್ಕೊಂಬಿಡಣ್ರಿ. ಒಂದೇಳಿ ಪಾಕ ಬಂತಂದ್ರನ ಚಲೋ ಆಕಾವ್ರಿ ಅವು. ನಾವು ಒಂದು ಸ್ವಲ್ಪ ನೀರು ಜಾಸ್ತಿ ಹಾಕಿ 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 ಪಾನಕ ಗತೆ ಮಾಡ್ಬಿಡ್ತಿದ್ವಿ, ಅವು ಚಲೋ ಆಗಂಗಿಲ್ಲ ರೀ. ಸ್ವಲ್ಪ ಎಳಿ ಎಳಿ ಬರ್ಬೇಕ್ರಿ ಅದ್ರೊಳಗೆ, ಅಂದ್ರೆ ಅಂಟ್ಕೊಂಡಂಗೆ ಆಕೈತ್ರಿ ಅದೆಲ್ಲ ಪಾನಕ ಎಲ್ಲ ಬಾದುಷಾಕ್ರಿ. ಹಂಗೆ ಮಾಡ್ಕೊಳನ್ರಿ.
ಮಮ್ಮಿ.
ಹ್ಞೂ
ಇನ್ನ ಇದು ಏನದು ಬಾದುಷಾ ಆಗೇ ಇಲ್ಲ, ಸುಲ್ತಾನ್ ಬಂದ್ಬಿಟ್ನಲ್ಲ.
ಬಂದ ಸುಲ್ತಾನ, ಬರ್ಲಿ ಬಿಡಮ್ಮ.
ಹ್ಞೂ, ವಾಸನೆ ತಾಜಗರ ಮಟ್ಟ ಹೋಗೈತೆ.
ಹಾಂ ಹೌದಾ ಸುಲ್ತಾನ,
ಸಕ್ರಿ ವಾಸನೆ ಅಲ್ಲಿ ಮಟ ಬಂದಿತ್ತದ.
ಸಕ್ರೆ ವಾಸನೆನಾ?
ಈಗ ಹಾಕೇವ್ ನಾವು, ಅಲ್ಲಿ ಅಲ್ಲಿ ಮಟ್ಟ ಹೋತಾಗ್ಲೇ.
ನಮ್ಮ ಮನ್ಯಾಗ ಏರೋಪ್ಲೇನ್ ಐತಿ.
ಹಾಂ,
ಏರೋಪ್ಲೇನ್ ಐತಿ, ಅದ್ರಾಗ ಹಾರ್ ಬಂದ.
ಚಲೋ ಆತ.
ಆದ್ರ ನಮ್ಮ ಮನೆ ಮ್ಯಾಗ ನೀ ಏರೋಪ್ಲೇನ್ ಬೀತ್ ಅಂತ ತಿಳ್ಕೊ, ಮುಗೀತ್.
ಈ ಮನಿ ಮ್ಯಾಗ ಐತಿ ಅದು. ಈ ಮನಿ ಮ್ಯಾಗ ನಿಂತೈತದ ಏರೋಪ್ಲೇನ್.
ನಮ್ಮ ಮನೆ ಮ್ಯಾಗ ನಿಂತಿದ್ದ ಮಮ್ಮಿ.
ಹೌದಾ, ಸೂಪರ್ ರೀಪನ.
ಲಘು ಲಘು ಮಾಡ್ರಿ.
ಮನಿ ಬಿದ್ದಿಗಿದಿ ತೋಡೋಣ ಬಾ ಮಮ್ಮಿ.
ಹ್ಞೂನಪ್ಪ. ಆ ಇದನ್ ಮಾಡ ನನ್ನ ಒಂದ್ ಸ್ವಲ್ಪ ಏನದ ಅಲ್ಲಮ್ಮ, ರಸಗುಲ್ಲ ಅಲ್ಲ, ಏನದು ಇದು ನೀ ತಿಂತಿಯಲ್ಲ ಹೋಟೆಲ್ನಾಗ ಬರೀ ಹೊಳ ಅದ್ ಮಾಡಮ್ಮ ಮಾಡಂತೆ.
ಮನಿ ಬಿದ್ ಏನ ರಸಗುಲ್ಲ ಮಾಡಿ,
ಮೈಸೂರು ಬಜ್ಜಿ,
ಮೈಸೂರು ಬಜ್ಜಿ
ಮೈಸೂರು ಬಜ್ಜಿ ಹಿಂಗ ಮಾಡ್ಬೇಕದ, ಹಿಂಗ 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 ಬರ್ತಾರ ಅದು.
ಮೈಸೂರು ಬಜ್ಜಿ ಹಿಂಗ್ ಬಿಡ್ತಾರ?
ಹಿಂಗೆ ಬಿಡ್ತಾರಂದದ.
ಹಾ, ಹಿಂಗೆ ಹಿಂಗದಾವ.
ಹಿಂಗೆ ಮಮ್ಮಿ, ಹಿಂಗೆ ಹಿಟ್ಟು ಹಿಡಿದು ಹಿಂಗೆ ಹಿಂಗೆ ಹಿಂಗೆ
ಓ, ಹಿಂಗೆ ಹಿಟ್ಟು ಹಿಡ್ದು ಹಿಂಗ.
ಹಾ,
ಬಿಡ್ತಾರಲ್ಲ.
ಹಾಂ ಹಾಂ, ಹಿಂಗೆ ಹಿಟ್ಟು ಮುದ್ದೆ ಮಾಡ್ಕೊಂಡು ಇಟ್ಕೊಂಡು ಹಿಂಗೆ ಬಿಡ್ತಾರನ.
ಹಾಂ,
ಇದು ಆಮ್ಯಾಗ ಅದು ಮಾಡೋದು ತಡಿ ಮಾಮಿ, ಇದು ಆದ್ಮ್ಯಾಗ.
ಹಾಂ, ಅದು ಭಾಳ ಇದಾಗಬೇಕನಪ್ಪ, ನೆನಿಬೇಕನ್ನದು.
ಏ, ಗೊತ್ತಿಲ್ಲ.
ಕೈ ಹೆಂಗೈತನಪ್ಪ, ಹಿಂಗೆ ಆಗ್ಬೇಕದು.
ನಾ ಬರೀ ಮೈಸೂರು ಬಜ್ಜಿ ಪಲಾವ್ ತಿಂತೀನಿ.
ಬಜ್ಜಿ ಇಲ್ಲ ಪಲಾವ್ ರೀ ಹಾಕಿದ.
ನಂದು ದೋಸೆ.
ರೀ ಅರ್ಶಿ ಅಂತ ದ್ವಾಸೆ ಅಂತ ನೋಡ್ರಿ.
ನಮ್ಮ ಮಮ್ಮಿದು ದೋಸೆ ಇಲ್ಲದ ಇಡ್ಲಿ ವಡ. ಹೋಟೆಲ್ಗೆ ಹೋತಂದ್ರೆ ಇದು ಫಿಕ್ಸ್ ರೀ ನಮ್ದು.
ಹಾಂ, ಇಡ್ಲಿ ವಡ ಇಡ್ಲಿ ತಿನ್ನೋದು ಜಾಸ್ತಿ ನಾನು.
ಹ್ಞೂ, ಆತ್ ಮಮ್ಮಿದ.
ಆತನ ರೀ? ಹ್ಞೂ, ಆತನಮ್ಮ, ಇಳಿಸ್ಬಿಡೇನು ಸಾಕು.
ಇಳಿಸ್ಬಿಡು ಮತ್ತೆ.
ಮತ್ತು ಪೂರ ಗಟ್ಟಿಯಾಗಿ ನಡ್ಸಕ್ಕ ಎದಕ್ಕೆ ಬರ್ಲಾರ್ದಂಗೆ ಆದಿತ್ತು. ಒಂದೇ ಇಳಿ ಆತಂದ್ರೆ ಸಾಕಷ್ಟ ನಮ್ಗೆ.
ಹ್ಞೂ, ಇಳಿಸ್ಬಿಡು, ಸಾಕು. ಕಲರ್ ಚೇಂಜ್ ಆಗ್ತದ.
ಸ್ವಲ್ಪ ಇದು ಕಲರ್ ಹಾಕಲ್ಲ ಅದಕ್ಕೆ, ಫುಡ್ ಕಲರ್ ಬೇಡ.
ಬೇಡವಾ? ಅದು ಬ್ಯಾನ್ ಆಗೈತಲ್ಲ ಮಮ್ಮಿ.
ಯಾವಾಗಿಂತ?
ಹಾಂ, ಅದ್ರೊಳಗೇನೋ ಕೆಮಿಕಲ್ ಬರತ್ತೈತಂತ.
ಹಾಂ, ಹೌದನಾ? ಇಲ್ಲಿ ನೋಡ್ರಿ, ಇವಾಗ ಹಿಟ್ಟಿನ ಕಡೆ ಬಂದೆ ನಾನು. ಈಗ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ, ಇವನ್ನ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಈ ಥರ ಹುಳಿ ಮಾಡಿ ಮಾಡಿ ಇಟ್ಕೊಳ್ಳೋಣ ಈಗ ಇವನ್ನ.
ಈ ರೀತಿ ಮಮ್ಮಿ. ಹಾಂ,
ಆ ಥರ ಹುಳಿ ಮಾಡ್ಕೊಳ್ಳೋಣ ನೋಡಿ ಒಂದು.
ಹಿಟ್ಟು ಆಗಲ್ಲಾಗೈತ. ಇದು ಇಲ್ಲಿ ನೋಡು ಮಮ್ಮಿ ಇದು.
ಕೈ ಇದಾಗಿತ್ತ ನೋಡು ಮಮ್ಮಿ, ಮೆತ್ತಗಾಗ್ತದ ಹಿಟ್ಟು. ಇದನ್ನೆಲ್ಲಿ ಹೋಗ್ತದ ರೀ?
ಹ್ಞೂ, ಈ ರೀತಿ ಉಂಡೆ ಮಾಡ್ಕೊಂಡು ಇಟ್ಕೊಳ್ಳೋಣ್ರಿ.
ಇಟ್ಕೋಬೇಕು. ಅದು ಕೈ ಮಸಿಯಾಗೈತಡಿವ ನಂದು. ಇವು ಕೈ, ಹಾಂ, ಕೈ ಮಸಿಯಾಗಿತ್ತಲ್ಲ ಅದು.
ಕಪ್ಪ ಕಪ್ಪ ಆತೇನದ? ಹೌದು.
ಹಾ.
ಇಲ್ಲಿ ನೋಡ್ರಿ, ಇವಾಗ ಇಷ್ಟಿಷ್ಟು ನಾನು ಹುಳಿ ಮಾಡೀನಿ ರೀ. ಇವಕ್ಕೇನು ಮತ್ತೆ ಏನು ಮಾಡ್ಬೇಕಂತ ಏನಿಲ್ಲ ರೀ. ಹೆಂಗೆ ಸುಮ್ಮನೆ ಹುಳಿ ತೊಗೊಳೋದು, ಈ ಥರ ಮಾಡೋದು, ಆಮೇಲೆ ಕಡೆ ಈ ಥರ ಮಾಡ್ತೀವಲ್ಲ, ಆ ಥರ ಸೇಪ್ ಕೊಟ್ಬಿಟ್ರೆ ಮುಗೀತ್ರಿ.
ಉದ್ದಿನ ವಡೆ, ಉದ್ದಿನ ವಡೆ ಮಾಡ್ತಾರಲ್ಲ ಮಮ್ಮಿ,
ಈ ಥರ ಹಿಂಗೆ ತಗೊಳ್ಳೋದು.
ಈ ರೀತಿ ಮಮ್ಮಿ. ಇನ್ನೂ ಸ್ವಲ್ಪ ತೂತು ಮಾಡೋದು.
ಐತಲ್ಲಮ್ಮ, ತೂತು ಐತಲ್ಲಮ್ಮ, ಕಾಣಿಸಲ್ತನ ಅದೇ.
ಹ್ಞೂ, ಕಾಣಿಸತೈತಿ. ಹಾಂ, ಹಂಗೆ ಮಾಡಿ ಇಡ್ಲೇನೆ.
ಹಿಂಗಡೆ ಇಷ್ಟ. ಅದ್ರಾಗ ಏನೈತಿ ಅಂದ್ರೆ ಹಿಟ್ಟು ಭಾಳ ಇದು ಮಾಡ್ಕೋಬಾರ್ದಮ್ಮ, ನಾವು ನಾದ್ಕೋಬಾರ್ದನ್ನ. ಸ್ವಲ್ಪ ನಾವು ಸೋಡಾ ತುಪ್ಪ ಹಾಕಿರ್ತೀವಲ್ಲ, ಒಳಗೆ ಹಿಟ್ಟು ಪಳ್ಳನ ಇರಬೇಕದು.
ಹ್ಞೂ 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 ಜಾಸ್ತಿ ನಾದ್ಕೊಂಡ್ರೆ ಮತ್ತೆ ಇದಾಕ್ಯದ.
ಭಾಳ ನಾವು ನಾದ್ಕೋಬಾರ್ದು. ಹೆಂಗೈತೆ ಹಂಗೆ ಸ್ವಲ್ಪ ಇದನ್ನ ಮಾಡೋದು, ಹಿಂಗೆ ಗೋಲ್ ಮಾಡೋದು.
ಹ್ಞೂ
ಆಮೇಲೆ ಕಡೆ ಒಂದು ಈ ಥರ ಉದ್ದಿನ ವಡೆದ ಆಕಾರ ಕೊಟ್ಬಿಟ್ರೆ ಮುಗೀತು, ಸಾಕು.
ಹ್ಞೂ
ಅದು ನೋಡು ಮಾಡಿಟ್ಟಿನಿ ಈಗ ಅವನು.
ಆದ್ವಾ?
ಅಷ್ಟು ಈ ಥರ ಮಾಡಿಟ್ಟಿನಿ.
ಹ್ಞೂ
ಈಗ ಏನು ಮಾಡಪ್ಪ ಅಂದ್ರೆ ಎಣ್ಣೆ ಕಾಯಿ ಕಡೋಣ ಮೊದಲು. ಸ್ವಲ್ಪ ಎಣ್ಣೆ ಒಳಗೆ ಹೋಗಿ ಇದಾಗಬೇಕಲ್ಲ, ಅದು ಕರಿಬೇಕಲ್ಲ, ಹಾಗಾಗಿ ನೋಡ ಆತಿಲ್ಲ ಅದು.
ಹ್ಞೂ ಹ್ಞೂ ಆತು.
ಎಣ್ಣೆ ಕಾಯಿ ಕಿಡ್ಲೆ ಈಗ.
ಹಾಂ, ಬಾಳಿಕೆ ಇಟ್ಟಿನಲ್ಲಿ.
ಬಳೆ ಕಾಯಿ ಕಟ್ಟೀನಿ. ಸುಲ್ತಾನ, ಯಾರು ಬಂದ್ರ?
ಓಕೆ.
ಹೌದನಾ? ಇಲ್ಲಿ ನೋಡ್ರಿ, ಇವಾಗ ಎಣ್ಣೆ ಕಾಯ್ತೇನ, ಹಾಕೊಂಬಿಡನ್ರಿ.
ನಮ್ದು ಬಾಳ್ಗೆ ಸಣ್ಣದೈತ್ರಿ ಅದು, ಒಂದು ನಾಲ್ಕು ನಾಲ್ಕು ಹಾಕಿ ಕರಿತೀನಿ ನಾನು. ಭಾಳ ಎಣ್ಣೆ ಕಾದು ಇದು ಆಗ್ಬಿಡ್ತು ಅಂತಂದ್ರೆ ಮತ್ತೆ ಕರ್ರಾಗ ಆಗ್ತಾವ್ರಿ, ಒಳಗೆ ಕರಿಯಂಗಿಲ್ಲ ಏನಿಲ್ರಿ ಅವು. ಹಾಗಾಗಿ ಸ್ವಲ್ಪ ಲೈಟಾಗಿ ಇದಾಗೈತ್ರಿ, ಬಿಸಿ ಆಗೈತಿ ಎಣ್ಣೆ, ಹಂಗಾಗಿ ಹಾಕೊಂಡೇನ್ರಿ ಅವಾಗ ನಾನು. ಈಗ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಅವನ್ನ ಸ್ವಲ್ಪ ಒಂದು 2 ನಿಮಿಷ ಕುದಿಲ್ರಿ ಅದು ಹಂಗೆ ಎಣ್ಣೆ ಒಳಗೆ. ಆಮೇಲೆ ಹೊಡಿಸಿ ಹಾಕ್ತೀನಿ ರೀ. ಇಲ್ಲಿ ನೋಡ್ರಿಪ್ಪ, ಇವಾಗ ನೀವು ಗ್ಯಾಸ್ ಮೇಲೆ ಮಾಡೋದಾತಂದ್ರೆ ಫುಲ್ ಸ್ಲೋ ಇಡ್ಬೇಕ್ರಿ ಉರಿ, Low flame ಒಳಗಿಟ್ಟು ನೀವು ಬಾದುಷಾನ ಕರ್ಕೋಬೇಕಾಗತ್ತ.
Low flame.
ನೋಡ್ರಿ ಇವಾಗ ಕಂದು ಬಣ್ಣ ಬರಾಕತ್ತ ನೋಡ್ರಿ ಇಲ್ಲಿ. ಈಗ ಇವು ಬಿಸಿ ಇರ್ಬೇಕ್ರಿ, ಆಮೇಲೆ ಕಡೆ ಸ್ವಲ್ಪ ಪಾನ್ಕನ ಬಿಸಿ ಇರ್ಬೇಕ್ರಿ. ಆವಾಗನ ನಾವು ಪಾನ್ಕದೊಳಗೆ ಇವನ್ನ ಹಾಕಿದ್ವಿ ಅಂತ ಹೇಳಿದ್ರ ರಸ ಎಲ್ಲ ಅಂದ್ರ ಸಕ್ರಿದು ಸೇರ್ವ ಎಲ್ಲ ಹೀರ್ಕೊಂಡ್ಬಿಡ್ತಾವ್ರಿ ಇವು. ನೋಡ್ರಿ ಇನ್ನೊಂದು ಸ್ವಲ್ಪ ಆಗೋದಿಲ್ಲ ರೀ ಇವು,
ಹ್ಞೂ,
ಇನ್ನೊಂದು ಚೂರು ಕಂದು ಬಣ್ಣಕ್ಕೆ ಬರ್ಲ್ರಿ, ಬಂದಾವ್ರಿ, ಇನ್ನೊಂದು ಚೂರು ಬರಲಿ.
ಇನ್ನೊಂದು ಚೂರು ಬರಲಿ.
ಹಾಂ, ಇನ್ನೊಂದು ಸ್ವಲ್ಪ ಬರ್ರಿ ಅಂದ್ರೆ ಫುಲ್ಲು ಕರ್ದವ ಅಂತ ಅರ್ಥ ರೀ. ಇಲ್ಲಿ ನೋಡ್ರಿ ಇವಾಗ ಇವು ಕಂದು ಬಣ್ಣಿ ಬಂದು ಈಗೇನು ಮಾಡಂದ್ರೆ ಡೈರೆಕ್ಟ್ ತೆಗೆದನ ನಾವು ಪಾನ್ಕದೊಳಗೆ ಹಾಕೊಂಬಿಡನ್ರಿ ಇವನ್. ಈ ಥರ ಪಾನ್ಕದೊಳಗೆ ಹಾಕೊಂಡು ಮುಚ್ಚಿಟ್ಬಿಡನ್ರಿ. ಈ ಸಲ ಸ್ವಲ್ಪ ಈ ಥರ ಹೊಳ್ಯಾಡ್ಸಿವನ್ನ ಇದ್ರೊಳಗೆ. ಈಗ ಒಂದು ಮುಚ್ಚಳ ಮುಚ್ಚಿಬಿಡನ್ರಿ ಇದ್ರ ಮೇಲೆ. ಈಗ ಏನು ಮಾಡಪ್ಪ ಅಂತ ಹೇಳಿದ್ರೆ ಇನ್ನು ನಮ್ಮ ಬಾದುಷಾ ಮಾಡಿಟ್ಟಿವಲ್ರಿ, ಈಗ ಇವನ್ ಹಾಕೊಳ್ಳೋಣ ಇದ್ರೊಳಗೆ. ಅಯ್ಯಪ್ಪ
ಹಗರ್ಕ್ ಹಾಕವ್ವ ನೀನು.
ಅದು ಜರಿತವಾ.
ಹ್ಞೂ, ಹಂಗಾಕಿತ್ತದ.
ಇಲ್ಲಿ ನೋಡ್ರಿ ಮೊಸರು, ಆಮೇಲೆ ಕಡೆ ಉಪ್ಪು ಮತ್ತು ಸ್ವಲ್ಪ ಸೋಡಾ ಪುಡಿ ರೀ. ಎದಕ್ಕೆ ಅಂತ ಹೇಳಿದ್ರೆ ನಮ್ಮ ಆರಿಫ್ ಅಂದ ಪ್ರೈವೇಟ್ ಇದ್ರಿಪ್ಪ ಅವು.
ಪ್ರೈವೇಟ್ ಅಲ್ಲ ಮಮ್ಮಿ, ಫೇರ್ವೇಟ್.
ಹಾಂ, ಫೇರ್ವೇಟ್ ಫೇರ್ವೇಟ್ ಅಂತ ನೋಡ್ರಿ, ಫೇರ್ವೇಟ್ ಏನು ಅದು ಮೈಸೂರು ಬಜ್ಜಿ ಮಾಡ್ಬೇಕಂತ್ರಿ.
ಮೈಸೂರು ಬಜ್ಜಿ.
ಈಗ ಒಂದು ನೀರು ಹಾಕ್ಲಿ ಇದಕ್ಕೆ.
ಸ್ವಲ್ಪ
ಇದಾಗಲೇ ಹಿಟ್ಟು ಕಲಸಿದ್ದ ಇದ್ರ ಇದು ಇದನ್ನ ತೊಗೊಂಡು ನಾನು ಇದ್ರೊಳಗೆ ಏನು ಮಾಡಪ್ಪ ಅಂದ್ರೆ ಈಗ ಮೈದಾ ಹಿಟ್ಟು ಹಾಕೊಂಬಿಡನ್ರಿ. ಸ್ವಲ್ಪ ಈ ಥರ ಮಿಕ್ಸ್ ಮಾಡಿ ನಮ್ಮ ಇನ್ನೂ ಅಲ್ಲಿ ಬಾದುಷ ಆಗಾಕತ್ತವ್ರಿ, ಆಗ್ಲಿ ರೀ ಅವು. ಆಗಲ್ಲಿ ಅವ್ರಿಗೆ ಇದನ್ನು ರೆಡಿ ಮಾಡ್ಕೊತೀನಿ. ಹಿಟ್ಟು ಸ್ವಲ್ಪ ಕಲಿಸಿಟ್ನಿ ಅಂದ್ರೆ ನೆನೀತೈತಿ ಇಷ್ಟೊತ್ತಿಗೆ. ಈಕೆ ಮತ್ತೆ ನನಗೆ ವಟಾಟ ಹಚ್ಚಿಲ್ರಿ, ಮಾಡಮ್ಮಿ ಅವನೊಂದು ಸ್ವಲ್ಪ ಮಾಡಮ್ಮಿ ಅಂತ ಅಂದು ಒಂದು ಕಪ್ನಷ್ಟು ಹಿಟ್ಟು ಹಾಕೊಳ್ಳೋಣ್ರಿ. ಈಗ ಆಮೇಲೆ ಕಡೆ ಇದಕ್ಕಿನ್ನೂ ಆ್ಯಡ್ ಮಾಡ್ಕೋಬೇಕ್ರಿ ಸಾಮಗ್ರಿಗಳನ್ನ, ಆಮೇಲೆ ಮಾಡ್ಕೊತೀನಿ ರೀ. ಅಲ್ಲಿವರೆಗೂ ಸ್ವಲ್ಪ ಇದು ಹಿಟ್ಟರ ನೆನಿಲ್ರಿ.
ಚೆನ್ನಾಗಿ ಮಿಕ್ಸ್ ಮಾಡು ಮಮ್ಮಿ. ಅದು ಕೈಲಿ ಏನಾಗ್ತೀಯ ನೋಡು,
ಮಾಡ್ತೀನಿ
ಅವೇನಾದ್ರು ನೋಡು.
ಏನೋ ಅದೇನೋ
ಹೊಳಿ ಸಾಕು.
ನೋಡ್ರಿ, ಒಂದು ಸ್ವಲ್ಪ ನೀರು ಹಾಕೀನಿ ರೀ. ಹಾಕಿ ಏನು ಮಾಡ್ಬೇಕಪ್ಪ ಅಂದ್ರೆ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕ್ರಿ ಇದನ್ನ.
ಕೈಲಿಂತಾನೆ ಮಿಕ್ಸ್ ಮಾಡ್ಬೇಕು.
ಕೈಲಿಂತನ ರೀ ಇದನ್ನ. ಭಾಳ ಗಟ್ಟಿನಲ್ಲ, ಭಾಳ ಅಳಕನ ಆಗ್ಬಾರ್ದ್ರಿ ಇದು. ಏನು ನಮ್ದು ಅಳಕ ಆತ ಗೊತ್ತಿಲ್ಲ ರೀ ಇದು.
ಅಳಕ್ ಮಾಡಿಟ್ಟೆ ಮಮ್ಮಿ, ಇನ್ನೂ ಹಾಕೋಬೇಕಲ್ಲ ಮಮ್ಮಿ ಅದಕ್ಕೆ.
ಇನ್ನೂ ಹಾಕ್ಬೇಕು, ಕೊತ್ತಂಬರಿ ಹಾಕ್ಬೇಕು, ಕೊತ್ತಂಬರಿ ಗಿತ್ತಂಬರಿ ಎಲ್ಲ ಹಾಕ್ಬೇಕು.
ಆಮೇಲೆ ಗಟ್ಟಿ ಆಕೈತಿ ತಗೋದು.
ಸ್ವಲ್ಪ ಹೊತ್ತು ನೆನಿಲಿ, ನೆನೆ ಇಡ್ತೀನಿ ಮೊದಲಿಗೆ ನಮ್ದು ಬಾದುಷಾದ ರೆಸಿಪಿ ಮುಗಿಯೋ ಮಟ ಅಂದ್ರೆ.
ಹ್ಞೂ ಹ್ಞೂ
ಆಮೇಲೆ ಕಡೆ ಇದ್ರದ್ದು ಮೈಸೂರು ಬಜ್ಜಿದು ರೆಸಿಪಿ ಮಾಡೋಣಂತ.
ಹ್ಞೂ ಹ್ಞೂ
ಹಿಟ್ಟು ನೋಡ್ರಿ, ಈ ಥರ ಒಂದು 2ಲಿಂದ ಹಿಡಿದು ಒಂದು 5 ನಿಮಿಷದ ತನಕ ಈ ಥರ ಕೈ ಆಡ್ಬೇಕ್ರಿಪ್ಪ ಅಂದ್ ಹಿಟ್ರಿ. ಹ್ಞೂ ರೀ, ಇದು ಚಮಚಲ್ಲೇ ಗಿಮ್ಚಲ್ಲೇ ಮಾಡೋ ಅಂಥದ್ದಲ್ರಿ ಇದು ರೆಸಿಪಿ, ಇದು ಕೈಲಿಂತನ ಮಾಡೋದ್ರಿ ಇದು. ಇವಾಗ ನೋಡ್ರಿಪ್ಪ, ಈ ಥರ ನಾನು ಮಿಕ್ಸ್ ಮಾಡಿದೆ. ಈಗ ಏನು ಮಾಡೋಣಪ್ಪ ಅಂದ್ರೆ ನಾನು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡೋಣ ಈಗ. ಹಿಂಗೆ ಕೈ ಆಡ್ಬೇಕು ನೋಡ್ರಿ ಈ ಥರ. ಈಗ ಮುಚ್ಚಿಡ್ತೀನಿ ರೀ ನಾನು, ಮತ್ತೆ ಬಾದುಷ ಎಲ್ಲ ಹೊತ್ತು ಬಾರ್ದ್ರಿ ಅವು.
ಮತ್ತದು ಮಾಡಕ್ಕೆ ಹೋಗಿ ಯಾರಾಗೈತಿ
ಮತ್ತು ನೀವು ಸುಮ್ಮ ಕುಂದ್ರಲ್ವ ಅದಾಗ ಮಟನ.
ನೆನೀತೈತಿ ಅಂತಂದು.
ಇಲ್ಲಿ ನೋಡ್ರಿ, ಇವಾಗ ಲೈಟಾಗಿ ಇವು ಎಷ್ಟು ಚೆನ್ನಾಗಿ ಕಲರ್ ಚೇಂಜ್ ಆಗಕತ್ತಾವ ಅಂತ ಅಂದ ನೋಡ್ರಿ. ಹಿಟ್ಟು ಈ ಥರ ಪಳ್ಳ ಪಳ್ಳ ಇರ್ಬೇಕ್ರಿ ಇದು, ಅಂದ್ರೆ ಎಲ್ಲ ಚೆನ್ನಾಗಿ ಎಣ್ಣೆ ಒಳಗೆ ಕರಿತಾವ್ರಿ ಮತ್ತು ಪಾನಕದೊಳಗೆ ಹೀರ್ಕೊಂತಾವ್ರಿ. ಹಿಂಗಾಗ್ಬೇಕು ನೋಡ್ರಿ ಹಿಟ್ಟು. ಪರ್ಫೆಕ್ಟ್ ಹಿಟ್ಟಾಗೈತೆ ನಮ್ದು ಬಾದುಷಾ ಮಾಡೋದ್ರಿ. ಮಾರಿಪ್ಪ, ಏನು ಮಾಡತ್ತಿ ನೀನು?
ಹ್ಞೂ ಹ್ಞೂ ಇದು ಕಟ್ ಮಾಡ್ಕೊಳತ್ತೀನಿ ಮೈಸೂರು ಬಜ್ಜಿಗೆ.
ಮೈಸೂರು ಬಜ್ಜಿಗೆ. ಆಕಿ ಏನೇನು ಕಟ್ ಮಾಡ್ತಾ ಅಂತ ಆಮೇಲೆ ಕಡೆ ತೋರಿಸ್ತೀನಿ ನಾನು. ಉಳ್ಳಾಗಡ್ಡಿ ಹಾಕಂಗಿಲ್ಲಮ್ಮ ಅದಕ್ಕೆ?
ಇಲ್ಲ.
ಬೇಡ ಉಳ್ಳಾಗಡ್ಡಿ. ಇಲ್ಲಿ ನೋಡ್ರಿ, ಇವಾಗ ಇವು ಚೆನ್ನಾಗಿ ಕರದ್ರಿ. ಈಗೇನು ಮಾಡೋಣಪ್ಪ ಅಂದರೆ ಇವ್ನ ತೆಗೆದು ಪಾನಕದೊಳಗೆ ಹಾಕಿಬಿಡಣ್ರಿ. ಇವನ್ನ ಸ್ವಲ್ಪ ಈ ಥರ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಇಟ್ಬಿಡಣ್ರಿ. ಈಗ ಮುಚ್ಚಳ ಮುಚ್ಚನ ರೀ ಇದ್ರ ಮೇಲೆ ಮುಚ್ಚಳ ಮುಚ್ಚಿ ಇಟ್ಬಿಡಣ್ರಿ.
ಹ್ಞೂ
ಅಂದ್ರೆ ಚಲೋ ಸಕ್ಕರೆ ಹೀರ್ಕೊಲ್ರಿ ಅವು.
ಹಿಟ್ಟು ಕಲ್ಸಾತಿ ಮಮ್ಮಿ.
ಹಿಟ್ಟು ಮತ್ತೆ ಕಲ್ಸಾಕತ್ತಿ ಮತ್ತೆ ಬಾದುಷ ಮಾಡೋದಾತ ಅದು.
ಹ್ಞೂ ಇಲ್ಲ ಹೆಚ್ಚೇನು ನೋಡಿ ತಗೋ.
ಅದಕ್ಕೆ ಮತ್ತೊಂದು ಸ್ವಲ್ಪ
ಅಷ್ಟೇ ಜೀರಿಗೆ ತೊಗೊಂಬೋಗು.
ಇವಾಗ ನೋಡ್ರಿ, ಹಿಟ್ಟು ಈ ಥರ ನಾನು ಚಲೋ ಕೈಯಾಡಿ ಕೈಯಾಡಿ ಕಾಡಿ ಕಾಡಿ ನೋಡ್ರಿ ಈ ಥರ ಹದಕ್ಕೆ ತೊಗೊಂಬಂದಿರಿ ಈಗ ಅದನ್ನು ನೋಡ್ರಿ. ಈಗೇನು ಮಾಡೋಣಪ್ಪ ಅಂತ ಹೇಳಿದ್ರೆ ಅರ್ಶಿ ಹೋದ್ಲ ಜೀರಿ ತೊಂಬ್ರಕಮ್ಮ, ಇದನ್ನ ಹಾಕ್ಬಂದು ಕೊಬ್ಬರಿ, ಹಸಿ ಅಲ್ಲ ರೀ, ಕೊತ್ತಂಬರಿ ಮತ್ತು ಮೆಣಸಿನ್ಕಾಯಿ ಹೆಚ್ಚಿಟ್ಟೋಡ್ರಿ ಅರಿಪರಿ, ಅದಷ್ಟು ಹಾಕೋಬೇಕ್ರಿ ಇದ್ರ.
ಹ್ಞೂ ಕೊತ್ತಂಬರಿ, ಹಸಿ ಎಲ್ಲ, ಮೆಣಸಿನ್ಕಾಯಿ, ಇದು ಕೊಬ್ಬರಿ ರೀ. ಸ್ವಲ್ಪ ಸ್ವಲ್ಪ ತೊಗೊಂಡು ಕೊಬ್ಬರಿ
ಅಷ್ಟು ಹಾಕ್ ಬಂದು.
ಹಾಕ್ಲೆ ಮಮ್ಮಿ ಈಗ? ಹಾಕ್ತಂತೆ. ಕೊತ್ತಂಬರಿ ಹಾಕ್ಲೆ?
ಹಾಕ್.
ಅಲ್ಲ ಸಾಕಷ್ಟ.
ಸಾಕವಾ?
ಮೆಣಸಿನ್ಕಾಯಿ ಹಾಕ್ಬಿಡು, ಖಾರ ಇಲ್ಲ ಏನಿಲ್ಲ.
ಖಾರಿಲ್ಲ ಇದು.
ಕೊಬ್ಬರಿ ತೆಳ್ಳಗೆ ಹೆಚ್ಚಬೇಕಿಲ್ಲ ಸ್ವಲ್ಪ. ಕೊಬ್ಬರಿ ಹಾಕು.
ಕ್ಯಾಡಿ ಮತ್ತು ಅಕ್ಕಿ.
ಕೈ ಎಳ್ಳೆ ಮತ್ತೆ ತಡಿ, ಜೀರಿಗೆ ಒಂದು ಬರ್ಬೇಕಲ್ಲಿ.
ಜೀರಿಗೆ ಒಂದು ಬರಲಿ ತಡಿ. ಜೀರಿಗೆ ಹಾಕ್ಲೆ ಮಮ್ಮಿ?
ಸಾಕು ಬಿಡು, ಜಾಸ್ತಿ ಮಾಡ್ಬಾರ್ದು ಜೀರಿಗೆ.
ಸಾಕಾ? ಏ ಜಾಸ್ತಿನ ಹಾಕಿರ್ತಾರೆ ಜೀರಿಗೆ ಅದ್ರೊಳಗೆ.
ಈ ಕೈಯಾಗ ಹಾಕ್ಲೆ ಬಜ್ಜಿ ಬಿಡ್ಲೆ ಈಗ ಇವನ್ನ.
ಒಲಿ ಹಚ್ಚದ ಉರ್ದೇ ಇಲ್ಲದು.
ಅಯ್ಯ ಎಣ್ಣೆ ಕಾದೈತದ, ಉರಿಯಾಕದೈತಿ ಒಲ್ಲಿ. ಇವಾಗ ನೋಡ್ರಿಪ್ಪ, ಹಿಟ್ಟಂತೂ ಮಸ್ತ್ ಅಂದ್ರೆ ಮಸ್ತ್ ಹದಕ್ಕೆ ಬಂದೈತ್ರಿ ಈಗ. ಅಂದ್ರೆ ಸ್ವಲ್ಪ ಜಾಸ್ತಿ ಹೊತ್ತು ನೆನಿಬೇಕ್ರಿ ಅದು ಹಿಟ್ಟು. ನಮ್ದು ಜಾಸ್ತಿ ಹೊತ್ತು ನೆಂದಲ್ಲ ರೀ, ಬಿಟ್ಬಿಡನ್ರಿ ಏನ್ರಿ ಹಾಕಲ್ಲ.
ಚಲೋ ಮಾಡುವ ಮತ್ತೆ ಏನಾರ ಆಗಲಿ ಅಂತಂದು.
ಮತ್ತೆ ಅಳಕಾತೇನು ನಮ್ಮ ಹಿಟ್ಟು ಒಂದು ಸ್ವಲ್ಪ ಸ್ವಲ್ಪ ಆತೇನ ಅಂತ ಅನ್ಕೊಳಕತ್ತೀನಿ ನಾನು.
ಅಳಕಾಗ್ಯದೇನ? ಆದೋ ಮಮ್ಮಿ ಬಜ್ಜಿ ಏನಾಗತ್ತಾವು?
ಮೈಸೂರು ಬಜ್ಜಿ,
ಪಕೋಡ ಮಾಡತ್ತೇನು ಮಮ್ಮಿ?
ಮೈಸೂರು ಬಜ್ಜಿ
ನಂಗೆ ಮೈಸೂರು ಬಜ್ಜಿ ಬೇಕು, ಇದು ಬೇಡ.
ಟೇಸ್ಟ್ ಅದು ಸೂಪರ್ ಆಗ್ಯಾವ್ರಿಪ್ಪ ಅವು.
ಆಗಲೇ ತಿನ್ನಾತೀರಿ ನೀವು ನಂಗೆ ಬಿಟ್ಟ.
ನೋಡಿದ್ವಾ ಮತ್ತೆ ಉಪ್ಪು ಅದೇನಾಗೈತಿ ಇಲ್ಲ ಅಂತ.
ನಾನು ಕಮೆಂಟಿಗೆ ರಿಪ್ಲೈ ಮಾಡತ್ತೀನಿ ಇಲ್ಲಿ, ಆಗಲೇ ತಿನ್ನಾತೀರ ನೀವು.
ಹೆಂಗಾಗಿ ವರ್ಷಿಯ ಮಸ್ತ್ ಆಗ್ಯಾವಲ್ಲ?
ಯಾಕೆ ಹಂಗಾರೆ ಕುಂತ ಬಿಟ್ಟಾಳೆ ಅಂತ ಆಟಿಟ್ಕೊಂಡು.
ಸೂಪರ್ ಆಗ್ಯಾವ, ಟೇಸ್ಟಿ ಟೇಸ್ಟಿ ಆಗ್ಯಾವೆ. ಕೊಟ್ಟು ಬಂದೆ ಅಮ್ಮಾಗ.
ಕೊಟ್ಬಲ್ಲ.
ಹಾಂ, ಹುಷಾರಿದ್ರ ಮಕ್ಕೊಂಡಿದ್ರ?
ಹುಷಾರಿದ್ರ.
ಹಾಂ ಹಾಂ,
ನಾ ಬರೋದಾಗ ಎಲ್ಲ ಖಾಲಿ ಮಾಡಿಬಿಟ್ಟಿರಿ ಬಜ್ಜಿ.
ಅಯ್ಯ ಹಾಕೆ ತಗೋರಿ, ಇಲ್ಲಿ ಅದಾವು.
ನನಗೆ ಉಳ್ಸೇ ಇಲ್ಲ.
ಎಂಥ ಟೇಸ್ಟ್ ಆಗ್ಯಾವ ಅಂತ ಹೇಳಿದ್ರೆ ಅಷ್ಟು ಟೇಸ್ಟ್ ಆಗ್ಯಾವ ನೋಡ್ರಿ ಇವು. ಬಾಯಾಗ ಕರ್ಗಂಗೆ ಇವ್ರು. ನಾವು ಅಂಗಡಿಯಾಗ ತೊಗೊಂಡಿದ್ವಿ, ಒಳಗೆ ಹಂಗೆ ಮುದ್ದಿ ಹಿಟ್ಟು, ಹಿಟ್ಟು ಮುದ್ದಿ ಆಗೈತೆ ಅನ್ನಂಗಿರತ್ರಿಪ್ಪ.
ಹಿಟ್ಟಿಟ್ಟಿರ್ತೈತಿ,
ನಮ್ದು ಹಂಗಾಗಿಲ್ರಿ ಇದು, ಪಳ್ಳ ಆಗ್ಬಿಟ್ಟವ್ರಿ, ಫುಲ್ಲು ಪಳ್ಳ ಆಗ್ಬಿಟ್ಟ ನೋಡ್ರಿ, ಅಷ್ಟು ಟೇಸ್ಟ್ ಆಗ್ಯಾವ್ರಿ.
ಸಾಫ್ಟ್ ಆಗೈತಿ.
ಇನ್ನೇನು ಸ್ವಲ್ಪ ದುಂಡಗಾಗಿಲ್ಲ ಅನ್ನೋದು ಅಷ್ಟೇ ರೀ, ನಮ್ಮ <laughs> ದುಂಡಗಾಗಿಲ್ರಿ, ಅಳಕಾತಲ್ರಿ ಅದು, ಹಂಗಾಗಿ ದುಂಡಗಾಗಿಲ್ಲ.
ಮೊಸರು ಜೊತೆ ಭಾರಿ ಟೇಸ್ಟ್ ಅನ್ಸತ್ತೈತಿ.
ಹಾಂ, ಈಗ ಅಮ್ಮ ಕೂಡ, ಅಮ್ಮ ಬಜ್ಜಿ ತಿಂದ್ರೇನಮ್ಮ?
ಬಜ್ಜಿ ತಿನ್ನಿವ.
ಮೈಸೂರು ಬಜ್ಜಿ ಹೆಂಗಾಗಿದ್ವಮ್ಮ?
ಮಸ್ತ್ ಆಗಿದ್ದು ಬೇ.
ಚಲೋ ಆಗಿದ್ದು ರೀ.
ಭಾರಿ ಚಲೋ ಆಗಿದ್ದು ಬಿಡು ಮೈಸೂರು ಬಜ್ಜಿ. ಹಾಂ.
ಇದು ಬಾದುಷಾಮ ಇದು.
ಬಾಲುಷ್ಯ.
ಹ್ಞೂ ರೀ, ಬಾದುಷಾ ಬಾದುಷಾ ಅಂತಾರಲ್ರಿ ಆದ್ರೆ ಇದು.
ಹಾಂ. ಆದನ ಇದು?
ಹಾಂ.
ಇವೊಂಥರ ಬೇರೆ ಇದಾವಲ್ಲ ಬೇ. ಹಾಂ, ಮಸ್ತ್ ಆಗ್ಯಾವ ಬಿಡು ಇವು.
ಪಾನಕದಾಗ ಎದ್ಕೊಂತೀನಮ್ಮ.
ಮೊದಲ ಬಜ್ಜಿ ಇವನ್ ತಿನ್ಬೇಕಾಗಿತ್ತು, ಆ ಬಳಿಕ ಬಜ್ಜಿ ತಿನ್ಬೇಕಾಗಿತ್ತು.
ಹಾಂ, ಬಜ್ಜಿ ತಿನ್ಬೇಕಾಗಿತ್ತ.
ಉಲ್ಟಾ ಆತಿದ ನಂದು ವ್ಯವಹಾರ.
ಇರ್ತಾವ ಇರ್ಲಿ, ಇವು ಬಜ್ಜಿಗೆ ಜೀವ ಭಾಳ ಅಲ್ರಿ, ಅದಕ್ಕೆ ಬಜ್ಜಿ ಜಲ್ದಿ ಕಟ್ಕಸಿದೀರಿ ನಾವು.
ಹ್ಞೂ, ಮಸ್ತ್ ಆಗ್ಯಾವ ಬಿಡು.
ಚಲೋ ಆಗ್ಯಾವಲ್ರಿ?
ಹ್ಞೂ.
ತುಪ್ಪದಾಗ ಮಾಡಿದ್ದವು ಮಾವು.
ಹೌದಾ?
ಅಂಗಡಿ ಒಳಗ ದಾಡ ಗಿಡ ಹಾಕ್ತಾರೆ, ನಾವು ತುಪ್ಪ ಇದು ಕಾಸಿ ತುಪ್ಪ ಹಾಕಿ ಮಾಡಿದ್ರಿ ಅದು.
ಮಸ್ತ್ ಆಗ್ಯಾವ ಬಿಡು. ಇಂಥವು ಎರಡು ತಿಂದು ಮ್ಯಾಗ.
ನಮ್ದು 50K ಫಾಲೋವರ್ಸ್ ಆಗ್ಯಾರಮ್ಮ ಫೇಸ್ಬುಕ್ನೊಳಗ್ರಿ.
ಹ್ಞೂ
ಅದ್ರ ಖುಷಿಗೆ ಕೇಕ್ ಗೀಕ್ ಏನು ತರ್ಲಿಲ್ರಿ ನಾವು.
ಹ್ಞೂ.
ಸ್ವಲ್ಪ ಸ್ವೀಟ ಮಾಡ್ಬಿಟ್ರತಿ ಇವತ್ತು ಅಂತೇಳಿ ಸ್ಪೆಷಲ್ ಸ್ವೀಟ್ ಮಾಡಿದ್ರ ಅಂತಂದು ಮಾಡಿದ್ವಿ ನಾವು.
ಅಯ್ಯೋ, ಚಲೋ ಆತಲ್ಲ ಬಾಯವ್ವ.
ಹ್ಞೂ ರೀ.
ಭಾರಿ ಆಗ್ಯಾವ ಬಿಡು.
ಅದು ಮಮ್ಮಿ ಬಜ್ಜಿ ತಿಂದ್ವಿ, ಇವಾಗ ನೆಕ್ಸ್ಟ್ ಬಾದುಷಾ.
ಇವಾಗ ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ದು ಇವತ್ತು 50K ಫಾಲೋವರ್ಸ್ದ ಫಾಲೋವರ್ಸ್ ಆಗಿದ್ದು ಪಾರ್ಟಿ ಎಷ್ಟು ಚೆನ್ನಾಗಿ ಮಾಡಿದ್ವಿ ನಾವು ಅಂತೇಳಂದು.
ಪಾರ್ಟಿ. ಯೂಟ್ಯೂಬ್ದೊಳಗು ಹಿಂಗಾತಂದ್ರೆ ಚಲೋ ಆಗೈತು.
ಹಾಂ, ಆಗತ್ತೆ ಆಗತ್ತೆ, ಸ್ವಲ್ಪ ಟೈಮ್ ಹಿಡಿತೈತೆ ಅಷ್ಟ. ಈ ಎಂತ ಮೆತ್ತಗಾಗ್ಬಿಟ್ಟವಮ್ಮ ಇವು, ಎಂತ ಮೆತ್ತಗಾಗ್ಬಿಟ್ಟವಲ್ಲ ಇವು, ಅದಿಲ್ಲ.
ಹ್ಞೂ. ಒಡಾದಂಗಾಗ್ಯಾವ.
ಇನ್ನೂ ಸ್ವಲ್ಪ ಇದು ಆಗ್ಬೇಕೇನ, ಹಿಡಿಬೇಕನ್ನ ರಸ ಏನಾಗೈತೆ ಅದೇ, ಇನ್ನೊಂದು ಸ್ವಲ್ಪ ಹಿಡಿಬೇಕಲ್ಲ.
ರಸ ಹಿಡಿಬೇಕಿನ್ನ.
ಮಸ್ತ್ ಐತಿ, ಹಿಡಿ ಅರ್ಷಿಯ, ಅದ ಖುಷಿಗೆ. ಹಿಡಿಯರಿಪ್ಪ ನೀನು.
ನಂಗೆ ಬೇಡ, ನಾ ತಿಂತೇನೆ ಆಮೇಲೆ, ಬೇಡ.
ಸೂಪರ್ ಆಗಮ್ಮ ನಮ್ಮ ಬಾದುಷಾ,
ಹ್ಞೂ, ಹೆಂಗಾಗೈತೆ ಅರ್ಷಿಯ? ಸೂಪರ್ ಆಗೈತೆ, ಸೂಪರ್ ಆಗೈತೆ ಅಂತ.
ನಿಜವಾಗ್ಲೂ ಮಸ್ತ್ ಆಗ್ಯಾವಮ್ಮ.
ಹ್ಞೂ.
ಎಷ್ಟು ಟೇಸ್ಟ್ ಆಗ್ಯಾವ ಅಂತ ಹೇಳಿದ್ರ ನೀವೆಲ್ಲರೂ ಮನೆಯೊಳಗ ಮಾಡ್ಕೊಂಡು ತಿನ್ಲೇಬೇಕ್ರಿ, ಆ ಥರ ಆಗ್ಯಾವ್ರಿ, ಸೂಪರ್ ಆಗ್ಯಾವ. ಮತ್ತು ನಮಗೂ ಖುಷಿ ಆಯ್ತು ಫ್ರೆಂಡ್ಸ, ಇವತ್ತು 50K ಫಾಲೋವರ್ಸಿಂದ ಈ ಥರ ಸಿಂಪಲ್ ಆಗಿ ನಾವು ಸೆಲೆಬ್ರೇಷನ್ ಮಾಡಿದ್ದು ಭಾಳ ಅಂದ್ರೆ ಭಾಳ ಖುಷಿ ಅನಿಸ್ತು, ಇಷ್ಟ ಅನಿಸ್ತು. ಮತ್ತು ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.